ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಹನ್ನೆರಡನೆಯ ಶತಮಾನದಲ್ಲಿ ಉದಯಿಸಿದಂತಹ ಬಸವಣ್ಣನವರಿಂದ ಉದಯಿಸಿದಂತಹ ಭಕ್ತಿ ಚಳವಳಿ ಲಿಂಗಾಯತ ಪಂಥ ಇದು ಏಕೆ ಪ್ರಾರಂಭವಾಯಿತು, ಇದಕ್ಕೆ ಕಾರಣವೇನು, ಈ ಒಂದು ಪಂಥದ ಹುಟ್ಟುವುದಕ್ಕೆ ಕಾರಣ ಏನು, ಮತ್ತು ಬಸವಾದಿ ಪರಮಾತ್ಮರ ಶರಣರ ಉದ್ದೇಶ ಏನಾಗಿತ್ತು ಅಲ್ವಾ, ಅವರೆಲ್ಲ ಉದ್ದೇಶ ಏನಾಗಿತ್ತು, ಶರಣರ ಉದ್ದೇಶ ಏನಾಗಿತ್ತು, ಇದರ ಬಗ್ಗೆ ಬಸವಣ್ಣವರು ಏನು ಪರಿಕಲ್ಪನೆ ಇಟ್ಕೊಂಡಿದ್ರು, ಇದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡುವ. ಸ್ನೇಹಿತರೆ, ಯಾವುದೇ ಒಂದು ಹೊಸದಾದ ಮತ ಉದಯವಾಗಬೇಕಾದ್ರೆ, ಯಾವುದಾದ್ರೂ ಒಂದು ಪಂಥ ಉದಯವಾಗಬೇಕಾದ್ರೆ ಅದಕ್ಕೆ ಕಾರಣ ಏನಂದರೆ, ಆ ಸಮಾಜದಲ್ಲಿ ಗೊಜ್ಜಲು ಹಿಡಿದಿರುತ್ತೆ, ಕೊಳೆತು ನೀರಾಗಿರುತ್ತೆ, ಕೊಳೆತು ನಾರ್ತಿರುತ್ತೆ. ಅಂಥ ಸಂದರ್ಭದಲ್ಲಿ ಹೊಸ ವ್ಯಕ್ತಿಗಳು, ಜ್ಞಾನಿಗಳು, ಉದ್ಧಾರಕರು ಹುಟ್ಟಿ ಅದನ್ನು ಕ್ಲೀನ್ ಮಾಡಿ ಹೊಸ ಸಮಾಜವನ್ನು ನಿರ್ಮಾಣಕ್ಕೆ ಮಾಡೋದಕ್ಕೆ ಬಯಸ್ತಾರೆ. ಅದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಅದೇನು ಹಳೇದೇನಲ್ಲ, ಇದೇನು ಹೊಸದೇನಲ್ಲ, ಇದು ಯಾವಾಗಲಿಂದ ನಡೆದೇ ನಡೆದು ಬರುವಂಥ ಸಂಗತಿನೇ ಇದು. ಹಾಗೆ ಬಸವಣ್ಣನವರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಈ ವೈದಿಕ ಬ್ರಾಹ್ಮಣರ ಒಂದು ಹಿಡಿತ ಈ ಸಮಾಜದ ಮೇಲೆ ಭಾಳಷ್ಟು ಇತ್ತು, ಭಾಳಷ್ಟು ಇಟ್ಕೊಂಡಿದ್ರು ಎಂಬುದು ಅವರ ವಚನ ಸಾಹಿತ್ಯದ ಮೂಲಕ ಗೊತ್ತಾಗುತ್ತೆ.
ಬ್ರಾಹ್ಮಣರ ಶಾಹಿ ಪ್ರಭುತ್ವ ಆವಾಗ ನಡೀತಾ ಇತ್ತು ಎಂಬುದು ಕೂಡ ಅರ್ಥ ಆಗುತ್ತೆ. ಯಾಕಂದರೆ ಬ್ರಾಹ್ಮಣರಿಂದ ತುಳಿತಕ್ಕೆ ಒಳಗಾಗಿದ್ದರು ಎಲ್ಲರೂ, ಸಮಾಜದಲ್ಲಿ ಎಲ್ಲರೂ ಎಂಬುದು ಕೂಡ ಅರ್ಥ ಆಗುತ್ತೆ. ಯಾಕಂದರೆ ಅವರ ವಚನಗಳಲ್ಲಿ ಅದು ಎದ್ದು ಕಾಣುತ್ತೆ, ವೈದಿಕ ಪರಂಪರೆಯ ಬಗ್ಗೆ ಅವರು ಹೇಳಿರುವಂಥದ್ದು. ಆದರೆ ಅವರು ವೈದಿಕ ಪರಂಪರೆಯಲ್ಲಿರುವಂತಹ ಹಾಗೆ ಕರ್ಮಠದ ವಿರುದ್ಧ, ಅಂದರೆ ಈ ಬ್ರಾಹ್ಮಣರ ಒಂದು ವೇದ ಉಪನಿಷತ್ತಿನಲ್ಲಿ ಇರುವುದೇ ಒಂದು, ಇವ್ರು ಮಾಡೋದೇ ಒಂದು, ನಿಜ ಇರೋದೇ ಒಂದು, ಇವರು ಮಾಡೋದೇ ಒಂದು. ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಈ ಸಮಾಜವನ್ನು ಉಪಯೋಗ ಮಾಡ್ಕೊ ಮಾಡ್ಕೊತಾ ಇದ್ರು. ತಮ್ಮದು ಲಕ್ಸರಿ ಜೀವನ, ಇವರೆಲ್ಲ ಜೀತದಾಳ ಥರ ಇರಬೇಕಾಗಿತ್ತು. ಈ ರೀತಿಯಾದ ಒಂದು ಪದ್ಧತಿ ಪರಿಸ್ಥಿತಿ ಹನ್ನೆರಡನೇ ಶತಮಾನದಲ್ಲಿ ಇತ್ತು. ಇಲ್ಲ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಯಾಕಾಗ್ತಿತ್ತು? ಬಸವಣ್ಣಂಥ ವ್ಯಕ್ತಿ ಬಂದು ಒಂದು ಧರ್ಮವನ್ನು ಅಥವಾ ಒಂದು ಜಾತಿಯನ್ನು, ಒಂದು ಪಂಥವನ್ನು ಯಾಕೆ ಹುಟ್ಟು ಹಾಕ್ತಾ ಇದ್ರು? ಅದರ ಹಿಂದಿರುವ ರಹಸ್ಯ ಏನು ಅಂದರೆ, ಅವಾಗ ಈ ಶೋಷಣೆಗೆ ಒಳಗಾಗಿದ್ದರು ಯಾರು? ಶ್ರಮಿಕ ವರ್ಗ, ದುಡಿಯುವ ವರ್ಗ ಏನಿದೆಯಲ್ಲ, ಇವರೆಲ್ಲ ತುಳಿತಕ್ಕೆ ಒಳಗಾಗಿದ್ದರು. ಅವರನ್ನು ಮೇಲೆತ್ತಕ್ಕೆ ಬಂದಂಥದ್ದು ಬಸವಣ್ಣ. ಶಿವನೇ ಬಸವ, ಬಸವನೇ ಶಿವ. ಈ ಪರಿಕಲ್ಪನೆ ಇದೆ ಹಳ್ಳಿಗಳಲ್ಲಿ, ಇದು ಸತ್ಯ, ನಾವು ಒಪ್ಕೊಳ್ತೀವಿ. ಆಗ ಬಸವಣ್ಣ ಏನು ಮಾಡಿದ? ಹದಿನೆಂಟು ಜಾತಿಯ ಹದಿನೆಂಟು ಜಾತಿಯ ಜನಾಂಗಗಳನ್ನು ಸೇರಿಸಿಕೊಂಡ. ಈಗ ಅಂಬಿಗರು ಅಂದರೆ ಆ ಈ ದಡದಿಂದ ಆ ದಡಕ್ಕೆ ಸೇರಿಸುವಂಥ, ಹುಟ್ಟಾಕುವಂಥ ಅಂಬಿಗರನ್ನು, ಆಮೇಲೆ ಮಾದರ ಚೆನ್ನಯ್ಯ, ಆಮೇಲೆ ಡೋಹಾರ ಕಕ್ಕಯ್ಯ, ಆಮೇಲೆ ಮಡಿವಾಳ ಮಾಚಯ್ಯ, ಆಮೇಲೆ ಅಲ್ಲಮ ಪ್ರಭು, ಅಕ್ಕಮಾದೇವಿ, ಆಮೇಲೆ ಒಕ್ಕಲಿಗರ ಮುದ್ದಣ್ಣ ಅಂತ ಒಕ್ಕಲಿಗರು ಇವರ ಮುದ್ದಣ್ಣ. ಅಂದರೆ ಹೀಗೆ ಈ ಹದಿನೆಂಟು ಹದಿನೆಂಟು ಥರದ ಕುರುಬರು, ಬೇಡರು ಏನಿದ್ದಾರಲ್ವ, ಎಲ್ಲರನ್ನೂ ಶ್ರಮಿಕ ವರ್ಗವನ್ನು ಎಲ್ಲ ಸೇರಿಸಿಂಡ. ಹೇಗೆ? ಇವನಾರವ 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 ಎನ್ನದಿರ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನಯ್ಯ. ಈ ಒಂದು ವಚನ ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ, ಬಸವಣ್ಣನ ಬ ಭಕ್ತಿ ಭಂಡಾರ ಬಸವಣ್ಣನ ನೇತೃತ್ವದಲ್ಲಿ ಎಲ್ಲರೂ ಕೂಡಿಬಿಟ್ರು, ಎಲ್ಲರೂ ಕೂಡಿಬಿಟ್ರು. ಅವಾಗ ಎಲ್ಲರೂ ಕೂಡಿದಾಗ, ಎಲ್ಲರೂ ಬಸವಣ್ಣನ ಕಡೆಗೆ ಬಂದಾಗ, ಈಗ ಅಲ್ಲಿ ಮೊದಲಿದ್ದ ಬದಲಾವಣೆ ಆಯ್ತಲ್ವ? ಅಂದರೆ ಅವರು ಸೇವೆ ಮಾಡ್ತಾಯಿದ್ರು, ಅವ್ರು ಕೆಲಸ ಮಾಡ್ತಾಯಿದ್ರು, ಬ್ರಾಹ್ಮಣರು ಸೇವೆ ಮಾಡ್ತಾಯಿದ್ರು, ಕೆಲಸ ಎಲ್ಲರೂ ಇಲ್ಲಿ ಬಂದ ಅಲ್ಲಿ ವ್ಯತ್ಯಯ ಆಯ್ತಲ್ವ? ಅವ್ರಿಗೆ ತೊಂದರೆ ಆಯ್ತಲ್ವ? ಅಂದ್ರೆ ಸಾಂಪ್ರದಾಯಕ್ಕೆ, ಹಳೆಯ ಸಾಂಪ್ರದಾಯಕ್ಕೆ ಹೇಟ್ ಬಿತ್ತಲ್ವ, ಪಟ್ಲೆ ಏಟ್ ಬಿತ್ತಲ್ವ? ಹಾಗೆ ಇದು ಸಹಜ. ಹೊಸದೊಂದು ಪ್ರಾರಂಭ ಆಗ್ಬೇಕಾದ್ರೆ ಅಲ್ಲಿ ಕ್ರಾಂತಿ ಆಗಲೇಬೇಕು.
ಹೀಗೆ ಎಲ್ಲರನ್ನೂ ಬಸವಣ್ಣ ಅಪ್ಪಿಕೊಂಡ. ಆಮೇಲೆ ಶಿವಾಲಯಗಳಲ್ಲಿ, ದೇವಾಲಯಗಳಲ್ಲಿ, ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ಅಲ್ಲೆಲ್ಲ ಬ್ರಾಹ್ಮಣರೇ ಅರ್ಚಕರಾಗಿರ್ತಿದ್ರು. ಹಾಗಾಗಿ ದೂರ ದೂರ ಇಡ್ತಾಯಿದ್ರು, ದೇವಸ್ಥಾನದ ಒಳಗಡೆ ಯಾರೂ ಬಿಟ್ಕೊತಾ ಇದ್ದಿಲ್ಲ. ಅದಕ್ಕೆ ಬಸವಣ್ಣನ ಪರಿಕಲ್ಪನೆ ಹೇಗಿತ್ತಂದರೆ, ಎಲ್ಲರ ಕೈಯಲ್ಲಿ ಲಿಂಗವನ್ನು ಕೊಟ್ಟುಬಿಟ್ಟ. ಎನ್ನ ಕಾಲೇ ಕಂಬ, ಎನ್ನೆ ಕಾಲೇ ಕಾಲೇ ಕಂಬ, ದೇಹವೇ ದೇವಾಲಯ, ಎನ್ನ ಶಿರವೇ ಒನ್ನ ಕಳಸವಯ್ಯ. ನೋಡಿ ಎಂಥ ಒಂದು ಕಲ್ಪನೆ ಇದು, ಅದ್ಭುತವಾದ ಕಲ್ಪನೆ. ಭಗವಂತನನ್ನು, ಶಿವನನ್ನು ಕೈಯಾಗ ಕೊಟ್ಟುಬಿಟ್ಟ ಬಸವಣ್ಣ. ಇನ್ನು ಯಾರು ದೇವಾಲಯಕ್ಕೆ ಹೋಗಬೇಡಿ, ತಮ್ಮ ಇಷ್ಟಲಿಂಗವನ್ನು ತಮ್ಮ ಮನೇಲಿ ತಾವು ಪೂಜೆ ಮಾಡಿಕೊಳ್ಳೋದು, ಶುದ್ಧ ಕಾಯಕ ಮಾಡುವುದು, ಆಮೇಲೆ ಶರಣರ ಅನುಭವ ಮಂಟಪಕ್ಕೆ ಬಂದು ಕುಳಿತುಕೊಳ್ಳೋದು, ಅದರ ವಚನಗಳನ್ನು, ಅವರ ಅನುಭವಗಳನ್ನು ಕೇಳ್ತಾ ಕುಳಿತುಕೊಳ್ಳೋದು, ಶಿವಪೂಜೆಯನ್ನು ಮಾಡುವುದು, ಪ್ರತಿನಿತ್ಯ ಶಿವಪೂಜೆಯನ್ನು ಮಾಡುವುದು, ಶುದ್ಧವಾದ ಕಾಯಕವನ್ನು ಮಾಡುವುದು, ಅನುಭವ ಮಂಟಪದಲ್ಲಿ ಬಂದು ಕುಳಿತುಕೊಳ್ಳೋದು. ಬಸವಣ್ಣ ಇಷ್ಟೇ ಹೇಳ್ದ, ಇಷ್ಟೇ ಮಾಡಿ ನೀವು ಅಂತ ಹೇಳ್ದ. ಈಗ ಯಾರು ದೇವಸ್ಥಾನಕ್ಕೆ ಹೋಗೋದು ಬಿಟ್ರಂದರೆ ಅಲ್ಲಿ ಫೈನಾನ್ಸ್ ದುಡ್ಡು ಕಡಿಮೆ ಆಯಿತು, ಅಲ್ಲಿ ಬರೋದು ನಿಂತೋಯ್ತು, ದಾನ ಎಲ್ಲ ನಿಂತೋಯ್ತು. ಆಗ ಒಂದು ಸಂಘರ್ಷ, ಸಮಾಜದಲ್ಲಿ ಒಂದು ಸಂಘರ್ಷ ಎಂಬುದು ಪ್ರಾರಂಭವಾಯ್ತಲ್ವ. ಅಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಮೊದಲಿನಿಂದ ಅಧಿಕಾರ ನಡೆಸ್ಕೊಂತ ಬಂದಂತಹ ಬ್ರಾಹ್ಮಣಶಾಹಿ, ಈಗಿನ ಬ್ರಾಹ್ಮಣರ ಬಗ್ಗೆ ಅಲ್ಲ, ಆಗಿನ ಬ್ರಾಹ್ಮಣರ ಒಂದು ಅವರ ಒಂದು ಹಿಡಿತದಿಂದ ಇವರೆಲ್ಲ ಹೊರಗಡೆ ಬಂದರು. ಅವ್ರಿಗೆ ಯಾವ ಸೇವೆ ಮಾಡಿದವರು ಆದರು, ಕಾಯಕ ಮಾಡಿದರು, ಅಂಗೈಯಲ್ಲಿ ಲಿಂಗ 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 ಇಟ್ಕೊಂಡು ಲಿಂಗಾಂಗ ಸಾಮರಸ್ಯ ಶಿವಪೂಜೆ ಮಾಡಿದರು, ಕಾಯಕ ಮಾಡಿದರು, ಬಂದು ಅನುಭವ ಮಂಟಪ ಬಂದು ಕುಂದ್ಕೊಂಡ್ರು. ಹೀಗೆ ನೂರಾರು ಸಾವಿರಾರು ಶರಣರು ಬಂದು ಈ ಒಂದು ಅನುಭವ ಮಂಟಪಕ್ಕೆ ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾ ಇದ್ದರು, ವಚನವನ್ನು ವಚನಗಳನ್ನು ರಚನೆ ಮಾಡ್ತಾಯಿದ್ರು, ಹೇಳ್ತಾ ಇದ್ರು. ಇದು ಅನುಭವ ಮಂಟಪ ಏನಿದೆಯಲ್ಲ, ಈ ಕಾನ್ಸೆಪ್ಟು, ಇದು ಪಾರ್ಲಿಮೆಂಟ್, ಈಗಿನ ಪಾರ್ಲಿಮೆಂಟ್ ವ್ಯವಸ್ಥೆ ಇದು. ಅಂದರೆ ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅಂದರೆ ನಮ್ಮ ಬಸವಾದಿ ಪ್ರಮಥರ ಪ್ರಾರಂಭ ಮಾಡಿದಂಥ ಈ ಅನುಭವ ಮಂಟಪ ಏನಿದೆಯಲ್ಲ, ಇದು ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್. ಮೊಟ್ಟ ಮೊದಲ ಪಾರ್ಲಿಮೆಂಟ್ ಇದು ಪ್ರಜಾಪ್ರತಿನಿಧಿ ಸಭೆ, ವಿಧಾನಸಭೆ ಹೇಗೆ, ಲೋಕಸಭೆ ಹೇಗೆ, ಹಾಗೆ ಇದು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಕಲ್ಪನೆ ಮಾಡಿದ್ದು, ಅದನ್ನು ಜಗತ್ತಿಗೆ ತೋರಿಸಿದ್ದು.
ಹೀಗೆ ಈ ಅನುಭವ ಮಂಟಪ ಆಯಿತು. ಯಾಕೆಂದರೆ ಬಸವಣ್ಣ ಸಾಮಾನ್ಯ ವ್ಯಕ್ತಿಯಲ್ಲ, ಆತ ಬಿಜ್ಜಳನ ಪ್ರಧಾನಮಂತ್ರಿಯಾಗಿದ್ದ. ಎಷ್ಟು ಅಧಿಕಾರ ಇರ್ತಿತ್ತು ಪ್ರಧಾನಮಂತ್ರಿಗೆ. ಹಾಗಾಗಿ ಸಮಾಜದಲ್ಲಿದ್ದಂತಹ ಮೇಲು ಕೀಳು, ಜಾತಿ ವ್ಯವಸ್ಥೆ, ಲಿಂಗ ವ್ಯವಸ್ಥೆ, ವರ್ಗರಹಿತ, ಜಾತಿರಹಿತ ಅಸಮಾನತೆ ಸಮ ಮಾಡೋದಕ್ಕೆ ಪ್ರಯತ್ನ ಮಾಡ್ದ. ಎಲ್ಲರೂ ಒಂದೇ ದೃಷ್ಟಿಯಿಂದ ಮಾಡ್ದ. ಅಧಿಕಾರ ಇತ್ತು ಬಸವಣ್ಣನಿಗೆ. ಅಧಿಕಾರ ಇದ್ದಿದ್ದರಿಂದ ಇಂಥ ಒಂದು ಪಂಥ, ಲಿಂಗಾಯತ ಒಂದು ಮತ ಉದಯ ಆಗಕ್ಕೆ ಕಾರಣ ಆಯಿತು. ಬಸವಣ್ಣನ ಅಧಿಕಾರ ಇರಲಿಲ್ಲ, ಒಬ್ಬ ಮಂತ್ರಿ ಆಗಿರಲಿಲ್ಲ ಅಂದರೆ ಇದನ್ನು ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಅಧಿಕಾರ ಇರೋದ್ರಿಂದಲೇ ಇದನ್ನು ಮಾಡೋಕ್ಕೆ ಸಾಧ್ಯ ಆಯಿತು. ಇದನ್ನು ನಾವು ಮರಿಬಾರ್ದು. ಅಂದರೆ ಬಸವಣ್ಣ ಈ ಕನ್ನಡಿಗರನ್ನು ಎಲ್ಲ ಒಗ್ಗೂಡಿಸ್ಕೊಂಡ, ಶ್ರಮಿಕ ವರ್ಗ, ಕನ್ನಡದ ಎಲ್ಲ ಶ್ರಮಿಕ ವರ್ಗವನ್ನು ಒಗ್ಗೂಡಿಸಿ ಪ್ರಪ್ರಥಮವಾಗಿ ಕನ್ನಡಿಗರೇ ಪ್ರಾರಂಭ ಮಾಡಿದಂಥ ಒಂದು ಮತ, ಕನ್ನಡಿಗರೇ ಪ್ರಾರಂಭ ಮಾಡಿದಂಥ ಒಂದು ಪಂಥ ಪ್ರಪ್ರಥಮವಾಗಿ ಭಾರತ ದೇಶದಲ್ಲಿ ಹುಟ್ಟಿಕೊತ್ತು. ಇದು ಲಿಂಗಾಯತ ಅಂತ ಏನು ನಾವು ಕರಿತೀವಲ್ಲ, ಇದು ಹುಟ್ಟಿಗಂತು. ಆದರೆ ಬಸವಣ್ಣ ಲಿಂಗಾಯತರಿಗೆ, ಶಿವಶರಣರಿಗೆ ನಾಲ್ಕು ಮುಖ್ಯ ಉದ್ದೇಶವನ್ನು ಕೊಟ್ಟಿದ್ದ. ಏನದರ ಉದ್ದೇಶ ಅಂದರೆ, ಮೊದಲನೇದಾಗಿ ಆತ್ಮದ ಉದ್ಧಾರ, ಆತ್ಮಶುದ್ಧಿ ಮಾಡಿಕೊಳ್ಳುವುದು. ಲಿಂಗಾಯತನಾದವನು ಆತ್ಮವನ್ನು ಶುದ್ಧಿ ಮಾಡಿಕೊಳ್ಳುವುದು, ಇದು ಪ್ರಥಮ ಕೆಲಸ. ಆಮೇಲೆ ಎರಡನೇ ಕೆಲಸ ಸಮ ಸಮಾಜ, ಸಮ ಸಮಾಜ ನಿರ್ಮಾಣ. ಅಂದರೆ ಉಚ್ಚ ನೀಚ, ಆ ಜಾತಿ ಈ ಜಾತಿ, ಆ ಕೆಲಸ ಮಾಡ್ತಾನೆ ಈ ಕೆಲಸ ಮಾಡ್ತಾನೆ, ಬಡವ ಶ್ರೀಮಂತ, ಸ್ತ್ರೀ ಪುರುಷ, ಹೀಗೆ ಯಾವ ಭೇದ, ವರ್ಗರಹಿತ, ಜಾತಿರಹಿತ ಸಮಾಜ, ಮೇಲು ಕೀಳು ಎಂಬ ಇಲ್ಲದೆ ಇಂಥ ಒಂದು ಸುಂದರವಾದ ಸಮಾಜ ನಿರ್ಮಾಣ ಮಾಡುವಂತಹ ಉದ್ದೇಶವನ್ನು ಬಸವಣ್ಣ ಇಟ್ಕೊಂಡಿದ್ದ. ಆಮೇಲೆ ಆಮೇಲೆ ಮೂರನೇದಾಗಿ ಕಾಯಕ, ಕಾಯಕವೇ ಕೈಲಾಸ. ಅಂದರೆ ಪ್ರತಿಯೊಬ್ಬನೂ ಕೂಡ ಕಾಯಕ ಮಾಡಬೇಕು. ಇದು ಬಸವಣ್ಣನ ಮೂರನೇ ಉದ್ದೇಶ. ಇನ್ನು ನಾಲ್ಕನೇ ಉದ್ದೇಶ ದಾಸೋಹ. ಆಗ ಆವಾಗ ಷೋಡಶ ಹದಿನಾರು ದಾನಗಳಿದ್ವು. ಆದರೆ ಬಸವಣ್ಣ ಏನು ಮಾಡಿದ, ದಾಸೋಹ ಎಂಬುದನ್ನು ಪ್ರಪ್ರಥಮವಾಗಿ ಇಡೀ ಭಾರತದಲ್ಲೇ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ ಬಸವಣ್ಣ ಹದಿನೇಳನೇ ಶತಮಾನದಲ್ಲಿ ದಾಸೋಹ. ಇದನ್ನು ಜಗತ್ತಿಗೆ ಪರಿಚಯಿಸಿದ್ದು ಬಸವಣ್ಣವರು ದಾಸೋಹವನ್ನು. ಅಂತ ಎಂಥ ದೊಡ್ಡ ದಾಸೋಹ, ಸಾವಿರಾರು ಶರಣರು ಬಂದು ಊಟ ಮಾಡಿ ಅಲ್ಲಿ ಇದೆಲ್ಲ ನಡೀತಲ್ವ ಅನುಭವ ಮಂಟಪದಲ್ಲಿ. ಇದು ಜಗತ್ತಿಗೆ ಪ್ರಥಮ, ಜಗತ್ತಿಗೆ ಪ್ರಥಮ ಅದ್ವಿತೀಯ ಒಂದು ಕೊಡುಗೆ ಇದು ಬಸವಣ್ಣವರು ಕೊಟ್ಟಿದ್ದು. ಆಮೇಲೆ ಈ ದಾಸೋಹ ಮತ್ತು ಕಾಯಕಕ್ಕೆ ಒಂದು ಲಿಂಕ್ ಇತ್ತು. ಅದು ಏನಂದರೆ ಅದೇನೆಂದರೆ ಪ್ರಾಮಾಣಿಕವಾಗಿ ದುಡಿದ ದುಡ್ಡಿನಿಂದ ಕಾಯಕ ದಾಸೋಹ ನಡಿಬೇಕು. ಅಂದರೆ ಪ್ರಾಮಾಣಿಕತೆ ಇರಬೇಕು. ನಾವು ದುಡಿಯುವಂಥದ್ದು ಪ್ರಾಮಾಣಿಕವಾಗಿ ದುಡಿದಿರಬೇಕು. ಪ್ರಾಮಾಣಿಕವಾಗಿ ದುಡಿದ ದುಡ್ಡಿನಿಂದ ದಾಸೋಹ ನಡಿಬೇಕು. ಇದು ಬಸವಣ್ಣವರ ಕಲ್ಪನೆ. ಇನ್ನೂ ಒಂದು, ಅವರು ನಾನು ದುಡಿಬೇಕು, ನಾವು ಉಣ್ಣಬೇಕು, ಇದು ಅವರ ಕಲ್ಪನೆ. ನಾನು ಕಾಯಕ ಮಾಡಬೇಕು, ನಾವೆಲ್ಲ ಉಣಬೇಕು, ಇದು ಕಲ್ಪನೆ. ಹೀಗೆ ಹತ್ತು ಜನ ಕುಂತ್ಕೊಂಡು ನಾನು ದುಡಿಬೇಕು, ನಾವು ಉಣಬೇಕು ಅಂತಂದರೆ ಹೇಗಾಗತ್ತೆ? ಇಲ್ಲ, ಯಾವನೋ ಒಬ್ಬನು ದುಡಿಬೇಕು, ನಾವೆಲ್ಲ ಉಣಬೇಕಂದ್ರೆ ಅದೇ ಹೇಗೆ? ಹಾಗಾಗಿ ಈ ಕಾಯಕದ ಒಂದು ಕಾಯಕವೇ ಕೈಲಾಸ. ಈ ಕಾಯಕ ಅಷ್ಟು ಸಮೃದ್ಧವಾಗಿ ಎಲ್ಲ ಕಡೆ ಬೆಳೀತು. ಅಷ್ಟು ಜನ ಬಸವಾದಿ ಪ್ರಮಾತರಲ್ಲಿ ಶರ ಶಿವಶರಣೆಯರು, ಶರಣರು, ಶರಣೆಯರು ಎಲ್ಲರೂ ಇದ್ರಲ್ವ, ಅವರೆಲ್ಲ ಅವ್ರದ್ದೇ ಆದ ಕಾಯಕ ಮಾಡ್ತಾಯಿದ್ರು. ಆಯ್ದಕ್ಕಿ ಲಕ್ಕಮ್ಮ ಎಲ್ಲರೂ ಅವರವ್ರದ್ದೇ ಕಾಯಕದಲ್ಲಿ ನಿರತರಾಗಿದ್ದರು. ಮೋಳಿಗೆ ಮಾರಯ್ಯ, ಕಾಶ್ಮೀರದ ರಸ, ಸೊನ್ನಲಿಗೆ ಸಿದ್ದರಾಮ. ಯಾರು ಶರಣರ ಹತ್ರ ಈ ಒಂದು ಅನುಭವ ಮಠಕ್ಕೆ ಬರ್ತಾರೋ ಅವರು ಅವ್ರದ್ದೇ ಕಾಯಕವನ್ನು ಇಟ್ಕೊಂಡಿದ್ರು. ಅವರೆಲ್ಲ ಪ್ರತಿಯೊಬ್ಬರು ಕಾಯಕ ಮಾಡಿನೇ ಊಟ ಮಾಡ್ತಾಯಿದ್ರು. ಇಂಥ ಸುಂದರವಾದ ಸಮಾಜವನ್ನು ನಿರ್ಮಾಣ ಮಾಡುವಂತಹ ಕನಸನ್ನು ಬಸವಣ್ಣ ಕಂಡಿದ್ದ. ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಈ ಅಥಣಿ ಶಿವಯೋಗಿಗಳು ಒಂದು ಉದಾಹರಣೆ ಕೊಡ್ತೀನಿ. ಅಥಣಿ ಶಿವಯೋಗಿಗಳು ಪ್ರತಿನಿತ್ಯ ಶಿವನಿಗೆ ಹಾಲಿನ ಅಭಿಷೇಕ ಮಾಡ್ತಾ ಇದ್ರಂತೆ. ಊರಿಂದ ಒಬ್ಬರು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಹಾಲು ತಂದು ಕೊಡ್ತಾಯಿದ್ರು, ಇವರ ಹಾಲಿನ ಅಭಿಷೇಕ ಮಾಡ್ತಾ ಇದ್ರಂತೆ. ಒಂದು ದಿವಸ ಅವರು ಹಾಲು ತಂದು ಕೊಟ್ರಂತೆ. ಇವತ್ತು ಅಭಿಷೇಕ ಬೇಡಪ್ಪ, ಅಲ್ಲಿಟ್ಟು ಹೋಗು ಅಂತ ಹೇಳಿದ್ರಂತೆ. ಅಲ್ಲಿ ಮಠದಲ್ಲಿ ಅಥಣಿ ಶಿವಯೋಗಿಗಳಿಗೆ ಸಹಾಯ ಮಾಡಲು ಇದ್ದಂಥ ಒಬ್ಬ ಬಾಲಕ ಇರ್ತಾರಲ್ವ, ಮಕ್ಕಳನ್ನ ಇಟ್ಕೊಂಡಿರ್ತಾರೆ, ಸೇವೆ ಮಾಡುವಂಥ ಬಾಲಕ. ಆ ಬಾಲಕ ಇವತ್ತು ಅಭಿಷೇಕ ಇಲ್ಲ ಅಂತ ಹೇಳಿಬಿಟ್ಟು ತಗೊಂಡು ಕುಡಿದ್ಬಿಟ್ನಂತೆ ಆ ಹಾಲನ್ನು.
ಆಗ ಆ ಮಠಕ್ಕೆ ಒಬ್ಬ ಶ್ರೀಮಂತ ಭಕ್ತ ಸೇಠ್ ಆ ಮಠಕ್ಕೆ ಬಂದಂತೆ. ಬಂದು ಸ್ವಾಮಿಗಳನ್ನು ಭೇಟಿಯಾಗಬೇಕು, ಪೂಜೆ ಮಾಡಿಸ್ಕೋಬೇಕು ಅಂತ ಬಂದಂತೆ. ಬಂದು ತನ್ನ ಕೋಟನ್ನು ಬಿಚ್ಚು ಅಲ್ಲಿ ಒಂದು ಗೂಟಕ್ಕೆ ಹಾಕಿದಂತೆ. ಗೂಟಕ್ಕೆ ಹಾಕಿ ತನ್ನ ಕೈಯಲ್ಲಿ ಬಂಗಾರದ ಉಂಗುರ ಇತ್ತಂತೆ. ಆ ಉಂಗುರವನ್ನು ತೆಗೆದು ಆ ಕೋಟಿನಲ್ಲಿ ಹಾಕಿ, ಯಾಕೆ ತೆಗೆದ ಅಂದರೆ ಸ್ವಾಮಿಗಳ ಮುಂದೆ ಇದೆಲ್ಲ ಆಡಂಬರ ಬೇಡ ಅಂತಂದೇಳಿ, ಮುಜುಗರ ಬೇಡ ಅಂತ ತೆಗೆದಿಟ್ಟು ಕೋಟಲ್ಲಿಟ್ಟು ಸಿಗೆ ಹಾಕಿ ಪೂಜೆಗೆ ಹೋದಂತೆ. ಸ್ವಾಮಿ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬಂದಂತೆ. ಹೊರಗಡೆ ಬಂದು ಆ ಕೋಟ್ನೊಳಗೆ ಕೈ ಹಾಕಿ ನೋಡಿದಂತೆ ಉಂಗುರ ಇರಲಿಲ್ಲಂತೆ. ಆವಾಗ ಇದು ವಿಚಾರ ಅಥಣಿ ಮುರುಗೇಂದ್ರ ಶಿವಯೋಗಿಗಳಿಗೆ ಬಿಡ್ತೇವೆ, ಹಿಂಗೆ ಕೋಟಲ್ಲಿದ್ದ ಉಂಗುರ ಕಾಣೆಯಾಗಿದೆ ಅಂತಂದು. ಆವಾಗ ಸ್ವಾಮಿಗಳು ಕರೆದ್ರಂತೆ, ಇವತ್ತಿನ ಹಾಲನ್ನು ಕುಡಿದವರು ಯಾರು, ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳಿದ್ರಂತೆ. ಆವಾಗ ಆ ಹುಡುಗ ಬಂದಂತೆ, ಅಪ್ಪುಳ ನಾನೇ ಹಾಲು ಕುಡಿದಿದ್ದೀನಿ, ನಾನೇ ಹಾಲು ಕುಡಿದಿದ್ದೀನಿ ಅಂತ ಹೇಳಿದಂತೆ. ಆ ಉಂಗುರ ಅವ್ರಿಗೆ ಕೊಟ್ಬಿಡು ಅಂದಂತೆ. ಮುರುಗಿ ಅಥಣಿ ಶಿವಯೋಗಿಗಳು ಆ ಉಂಗುರನ ಅವ್ರಿಗೆ ಕೊಟ್ಬಿಡಪ್ಪ ಅಂದ್ರಂತೆ. ಅವಾಗ ತಪ್ಪಾಯ್ತು ಗುರುಗಳೇ ಅಂತಂದು ಆ ಉಂಗುರವನ್ನು ಅವ್ರಿಗೆ ಕೊಟ್ರಂತೆ. ಅವಾಗ ಅವರು ಬಂದಿದ್ರಲ್ವ ಆ ಶ್ರೀಮಂತ ವ್ಯಕ್ತಿ, ಅವ್ರು ಕೇಳಿದ್ರಂತೆ, ಇವನೇ ತಗೊಂಡನಂತ ನೀವು ಹೆಂಗೆ ಹೇಳಿದ್ರಿ ಸ್ವಾಮಿಗಳೇ ಅಂತ ಕೇಳಿದ್ನಂತೆ. ಅವಾಗ ಅವ್ರು ಹೇಳಿದ್ರಂತೆ, ನೋಡಪ್ಪ, ಪ್ರತಿನಿತ್ಯ ನಮಗೇನು ಹಾಲು ತಂದು ಕೊಡ್ತಿದ್ನಲ್ಲ, ನಮಗೇನು ಹಾಲು ತಂದು ಕೊಡ್ತಿದ್ನಲ್ಲ, ಆತ ಪ್ರತಿನಿತ್ಯ ತನ್ನ ಹೊಲದಲ್ಲೇ ಆಕಳನ್ನು ಮೇಯಿಸ್ತಾ ಇದ್ದ, ಆಕಳನ್ನು ತನ್ನ ಹೊಲದಲ್ಲೇ ಮೇಯಿಸ್ತಾ ಇದ್ದ. ಆದರೆ ನಿನ್ನೆ ಆತ ಏನು ಮಾಡಿದ್ನಂದರೆ, ಸಂಜೆ ಆದಮೇಲೆ ಬೇರೆಯವ್ರ ಹೊಲದಲ್ಲಿ ಕಳತನದಿಂದ ಆಕಳವನ್ನು ಮೇಯಿಸ್ಕೊಂಡು ಬಂದಿದ್ದಾನೆ. ಆಕಳವನ್ನು ಬೇರೆಯವ್ರ ಹೊಲದಲ್ಲಿ ಕಳತನದಿಂದ ಮೇಯಿಸ್ಕೊಂಡು ಬಂದಿದ್ದಾನೆ. ನೋಡಿ, ಆಕಳವನ್ನು ಕಳತನದಿಂದ ಬೇರೆಯವರ ಹೊಲದಲ್ಲಿ ಮೇಯಿಸಿದ್ದಕ್ಕಾಗಿ ಆ ಹಾಲಿನಲ್ಲಿ ಆ ಹಾಲಿನಲ್ಲಿ ಆ ಗುಣ ಬಂದಿದೆ. ಆ ಹಾಲು ಕುಡಿದಕ್ಕೋಸ್ಕರ ಈ ಮಗುವಿಗೆ, ಈ ಬಾಲಕನಿಗೆ ಕಳ್ಳತನ ಮಾಡುವ ಬುದ್ಧಿ ಬಂದಿದೆ. ಅದಕ್ಕೆ ಕಾಯಕ ಮತ್ತು ದಾಸೋಹ, ಕಾಯಕ ಮತ್ತು ದಾಸೋಹ ಅದು ಹೇಗಿರಬೇಕು ಎಂಬುದನ್ನು ಬಸವಣ್ಣನವರು, ಅದು ಶ್ರದ್ಧಾ, ನಿಷ್ಠ, ಪ್ರಾಮಾಣಿಕ, ಅದು ಕಾಯಕ ಆಗಿರಬೇಕು, ಪ್ರಾಮಾಣಿಕದಿಂದ ಬಂದಿರುವಂಥದ್ದಾಗಿರಬೇಕು. ಇವತ್ತು ಎಷ್ಟು ಎಲ್ಲ ಕಡೆಗೆ ದಾಸೋಹಗಳು ನಡೀತವೆ, ಏನೆಲ್ಲ ನಡೀತಾ ಇದ್ದಾವೆ, ಎಷ್ಟರ ಮಟ್ಟಿಗೆ ಪ್ರಾಮಾಣಿಕ ಇದ್ದಾವೆ ಅದು ನಿಮಗೆಲ್ಲ ಗೊತ್ತಿದೆ, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಎಷ್ಟರ ಮಟ್ಟಿಗೆ ಇವು ಪ್ರಾಮಾಣಿಕವಾಗಿದ್ದಾವೆ, ಇವರು ಕೊಡುವಂತಹ ದಾನಗಳು, ಎಡಗೈ ಕೊಟ್ಟ ದಾನ ಬಲಗೈ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆದರೆ ಇವತ್ತೇನು ಮಾಡ್ತಾರೆ, ನಾನು ದಾನ ಕೊಟ್ಟಿನಿ ಅಂತ ದೊಡ್ಡ ದೊಡ್ಡ ಬೋರ್ಡ್ ಹಾಕ್ಸ್ಯಂತಾರೆ.
ಈ ರೀತಿ ಈ ರೀತಿ ಇದೆ. ಇದು ಇರಲಿ, ಪರವಾಗಿಲ್ಲ. ಆದರೆ ಬಸವಣ್ಣನವರ ಒಂದು ಪರಿಕಲ್ಪನೆ, ಅವರ ಉದ್ದೇಶ ಎಷ್ಟು ಸ್ಪಷ್ಟವಾಗಿತ್ತಲ್ವ? ಬಸವಣ್ಣನವರ ಉದ್ದೇಶ ಮೊದಲು ಆತ್ಮಶುದ್ಧಿ. ಇವತ್ತು ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಾರೆ ಕೆಲವರು, ಸರಿ, ಅದೇ ಮಂತ್ರ ಅಂತ ಹೋಗ್ತಾ ಇದ್ದಾರೆ. ಕೆಲವರು ಗುರು ಬಸವಲಿಂಗಾಯ ನಮಃ ಅಂತಾರೆ, ಸರಿ, ಅದೇ ಮಂತ್ರ ಆಗಲಿ ತಗೊಳ್ಳಿ. ಕೆಲವರು ಓಂ ನಮಃ ಶಿವಾಯ ಅಂತ ತಗೊಂತಾರೆ, ಅದನ್ನು ತಗೊಳ್ಳಿ. ಯಾವುದಾದ್ರೂ ತಗೊಳ್ಳಿ. ಬಸವಣ್ಣನ ಆರಾಧನೆ ಮಾಡುವಂಥವ್ರು ಯಾವ ಮಂತ್ರನಾದರೂ ತಗೊಳ್ಳಿ. ಯಾಕಂದರೆ ಬಸವಣ್ಣನೇ ಓಂ ನಮಃ ಶಿವಾಯನ ಹೇಳಿದ್ದಾರೆ ಅಲ್ವಾ? ಅದು ಎಂಥ ಮಂತ್ರ ಅಂತಂದು ಅದಕ್ಕೆ ಯಾವುದೂ ಇದು ಇಲ್ಲ ಅಂತ ಅವರೇ ಹೇಳಿದ್ದಾರೆ. ಇರಲಿ, ಅವರವರ ಅಭಿಮಾನ, ಅವರವರ ಅಭಿಮಾನ ಅದು. ಆದರೆ ಬಸವಣ್ಣ ಮೊದಲು ಆತ್ಮಶುದ್ಧಿಗೆ ಮಹತ್ವ ಕೊಟ್ಟ. ಅಂದರೆ ಜೀವ ಪರಮಾತ್ಮನಾಗೋದು, ಇದಕ್ಕೆ ಮಹತ್ವ ಕೊಟ್ಟ. ಈಗ ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಒಂದು ಸಲ ವಿವೇಕಾನಂದರಿಗೆ ಒಬ್ಬ ಬಾಲಕ ಹೇಳಿದಂತೆ, ಸ್ವಾಮೀಜಿ, ಇಲ್ಲಿ ಒಬ್ಬ ಮಹಾನ್ ವ್ಯಕ್ತಿಗಳಿದ್ದಾರೆ, ಇಪ್ಪತ್ತು ವರ್ಷದಿಂದ ಗುಹೆಯಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಂತೆ. ಅವರು ಮಾತಾಡಲಿಲ್ಲ, ನಡಿ ಹೋಗ ನೋಡುವ ಅಂತಂದ್ರಂತೆ. ಅವಾಗ ಆ ಬಾಲಕ ವಿವೇಕಾನಂದ ಕರ್ಕೊಂಡು ಹೋದ್ನಂತೆ. ಆ ಗವಿಯೊಳಗೆ ಕರ್ಕೊಂಡು ಹೋದ್ನಂತೆ. ಅವನು ಇಪ್ಪತ್ತು ವರ್ಷದಿಂದ ತಪಸ್ಸು ಮಾಡ್ತಾ ಇದ್ದಂತೆ. ಆಮೇಲೆ ನೋಡಿಬಿಟ್ಟು ಹೊರಗಡೆ ಬಂದಂತೆ. ಆಮೇಲೆ ವಿವೇಕಾನಂದರು ಏನೂ ಮಾತಾಡಲಿಲ್ಲಂತೆ, ಏನಂದರೆ ಏನೂ ಮಾತಾಡಲಿಲ್ಲಂತೆ. ಆಮೇಲೆ ಹೊರಗಡೆ ಬಂದ್ರಂತೆ. ಹೊರಗಡೆ ಬಂದುಬಿಟ್ಟು ಆ ಬಾಲಕನಿಗೆ ಅವ್ರ ಬಗ್ಗೆ ಏನು ಹೇಳ್ತಾರೆ, ಏನು ಹೇಳ್ತಾರೆ, ಏನು ಹೇಳ್ತಾರೆ ಅಂತ ಕುತೂಹಲ. ಅವಳು ಕೇಳೇ ಬಿಟ್ಟ, ನಿಮ್ಗೇನು ಅನಿಸುತ್ತೆ ಅವ್ರು ನೋಡಿದರೆ ಅಂತ. ಅವಾಗ ವಿವೇಕಾನಂದರು ಹೇಳಿದ್ರು, ಇದು ಏನಿದು ಅನ್ನತ್ತೆ, ಕಲ್ಲು, ಇದು ಸಾವಿರ ವರ್ಷದಿಂದ ಇಲ್ಲೇ ಬಿದ್ದಿದೆ, ಇದು ಸಾವಿರ ವರ್ಷದಿಂದ ಇಲ್ಲೇ ಬಿದ್ದಿದೆ, ಆತ ಇಪ್ಪತ್ತು ವರ್ಷದಿಂದ ಅಲ್ಲೇ ಬಿದ್ದಿದ್ದಾನೆ. ಅದರಿಂದ ಉಪಯೋಗ ಆಗದೇ ಇದ್ದರೆ ಏನು ಪ್ರಯೋಜನ? ಈ ಕಲ್ಲನ್ನು ಒಡೆದು ಮನೆ ಕಟ್ಟಿದ್ರೆ ಉಪಯೋಗ. ಕಲ್ಲನ್ನು ಒಡೆದು ಬಿಟ್ಟು ಪೀಸ್ ಮಾಡಿಬಿಟ್ಟು ಒಂದು ಮನೆ ಕಟ್ಟಿದ್ರೆ ಅದು ಉಪಯೋಗ ಆಗುತ್ತೆ. ಇಪ್ಪತ್ತು ವರ್ಷದಿಂದ ಈ ತಪಸ್ಸೆ ಕುಂತ್ಕೊಂಡಿದ್ದಾನೆ ಒಳಗಡೆ, ಅದು ಸಮಾಜಕ್ಕೆ ಹೊರಗಡೆ ಬಂದು ಲೋಕೋದ್ಧಾರ ಮಾಡಲಿಲ್ಲ, ಸಮಾಜ ಉದ್ಧಾರ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ? ಅದರ ಕಲ್ಪನೆ ಬಸವಣ್ಣವರು ಆತ್ಮಶುದ್ಧಿ. ಆತ್ಮಶುದ್ಧಿಯನ್ನು ಮಾಡಿಕೊಳ್ಳೋ ಪ್ರತಿಯೊಬ್ಬರು ಮಾಡ್ಕೋಬೇಕು. ತದನಂತರ ಏನು ಮಾಡಬೇಕು? ಸಮಾಜದ ಶುದ್ಧಿ ಮಾಡಬೇಕು. ತನ್ನ ಆತ್ಮಶುದ್ಧಿಯಾದ ನಂತರ ಅದೇ ರೀತಿ ಸಮಾಜವನ್ನು ಶುದ್ಧಿ ಮಾಡಬೇಕು. ಹೊರಗಿನ ತನ್ನ ಸಮಾಜವನ್ನು ಶುದ್ಧಿ ಮಾಡಬೇಕು ಆತ್ಮಶುದ್ಧಿಯ ನಂತರ.
ಈ ಒಂದು ಕಲ್ಪನೆ ಬಸವಣ್ಣವರು. ಅಂದರೆ ತಾನು ದೇವರಾಗಬೇಕು, ತಾನು ಶಿವನಾಗಬೇಕು, ತಾನು ಶಿವನಾಗಿ ಆಮೇಲೆ ಸಮಾಜವನ್ನು ಭಗವಂತನನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಇದು ಬಸವಣ್ಣವರ ಕಲ್ಪನೆ. ಅದಕ್ಕೆ ಈ ಅನುಭವ ಮಂಟಪ. ಮೊದಲು ಬಸವಣ್ಣ ತಾನು ಶುದ್ಧನಾದ, ತದನಂತರ ಎಲ್ಲರನ್ನೂ ಶುದ್ಧಿ.